ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಷ್ಟಾಕ್ಷರಿ ಮಂತ್ರ ಜಪ ಮಾಡಬೇಕೀಗ. ಏನಿದು ಅಷ್ಟಾಕ್ಷರಿ? 8 ಅಕ್ಷರವುಳ್ಳ ಮಂತ್ರ ಅಷ್ಟಾಕ್ಷರಿ. ಓಂ ನಮೋ ನಾರಾಯಣಾಯ. ಇದರ ಅರ್ಥ ಏನು ಅಂತ ನೋಡಬೇಕಾದ್ರೆ ಅದರ ಉತ್ಪತ್ತಿ ನೋಡಬೇಕು. ತಂತ್ರಸಾರದಲ್ಲಿ ಇದರ ವಿಷಯ ತುಂಬ ಡೀಟೇಲಾಗಿ ಡಿಸ್ಕಸ್ ಮಾಡಿದ್ದಾರೆ. ಅಹಮೇಕೋಖಿಲ ಗುಣೋ ವಾಚಕಃ ಪ್ರಣವೋ ಮಮ ಅಕಾರಾದ್ಯತಿ ಶಾಂತಾಂತಃ ಸೋಯಮಷ್ಟಾಕ್ಷರೋ ಮತಃ ಸವಿಶ್ವತೈಜಸ ಪ್ರಾಜ್ಞಾ ತುರೀಯಾತ್ಮಾಂತರಾತ್ಮನಾಂ ಪರಮಾತ್ಮಜ್ಞಾನಾತ್ಮಯುಜಾಂ ಮದ್ರೂಪಾಣಾಂಚ ವಾಚಕಃ ಅಂತ. ಓಂಕಾರದ ಎಂಟು ಅಕ್ಷರಗಳು: ಅಕಾರ, ಉಕಾರ, ಮಕಾರ, ನಾದ, ಬಿಂದು, ಕಲ, ಶಾಂತ, ಅತಿಶಾಂತ ಅಂತ ಒಟ್ಟು 8 ಅಕ್ಷರ ಓಂಕಾರಕ್ಕೆ. ಈ 8 ಅಕ್ಷರಗಳಿಗೆ ಭಗವಂತನ ಒಂದೊಂದು ರೂಪ: ವಿಶ್ವ, ತೈಜಸ, ಪ್ರಾಜ್ಞ, ತುರೀಯ, ಆತ್ಮ, ಅಂತರಾತ್ಮ, ಪರಮಾತ್ಮ, ಜ್ಞಾನಾತ್ಮ, 8 ರೂಪಗಳು. ಈ ಓಂಕಾರದ 8 ಅಕ್ಷರ ಏನಿದೆ ಅದರಿಂದ 51 ಅಕ್ಷರಗಳು ನಾವು ವರ್ಣಮಾಲೆಯಲ್ಲಿ ಹೇಳ್ತೀವಲ್ಲ, ಆ ಅಕ್ಷರಗಳು ಈ ಓಂಕಾರದ 8 ಅಕ್ಷರಗಳಿಂದ. ಯಾವುದೆಲ್ಲ ಅದು? 16 ಸ್ವರಾಕ್ಷರಗಳು ಒಂದು ಗುಂಪು, ಅದು ಅಕಾರದಿಂದ. ಆಮೇಲೆ ಉಕಾರದಿಂದ ಅಲ್ಲಿಂದ ಕ ಖ ಗ ಘ ङ ಈ ವರ್ಗಗಳು. ಹೀಗೆ ಉಕಾರಕ್ಕೆ ಕವರ್ಗ, ಮಕಾರಕ್ಕೆ ಚವರ್ಗ, ನಾದಕ್ಕೆ ಟವರ್ಗ, ಬಿಂದುಗೆ ತವರ್ಗ, ಕಲಕ್ಕೆ ಪವರ್ಗ, ಶಾಂತಕ್ಕೆ ಯಾರಾಲಾಭ, ಅತಿಶಾಂತಕ್ಕೆ ಶಾಷ ಸಾಹ, ಮತ್ತು ಳಕಾರ ಕೊನೆಗೆ. ಎಲ್ಲಕ್ಕಿಂತ ಕೊನೆಗೆ ಕ್ಷಕಾರ, ಅದು ನರಸಿಂಹ ಬೀಜಾಕ್ಷರ. ಈ ನಾರಾಯಣ ಅಷ್ಟಾಕ್ಷರ ಮಂತ್ರ ಏನಿದೆ, ಓಂ ನಮೋ ನಾರಾಯಣಾಯ, ಈ ಒಂದೊಂದು ಅಕ್ಷರಗಳು ಈ ಓಂಕಾರದ ಒಂದೊಂದು ಅಕ್ಷರದಿಂದ ಹುಟ್ಟಿದ್ದು. ಅಕಾರದಿಂದ ಓಂ, ಉಕಾರದಿಂದ ನ, ಈ ರೀತಿ 8 ಅಕ್ಷರಗಳಿಗೆ ಅಕಾರದ 8 ಅಕ್ಷರಗಳು ಮೂಲ. ನಾರಾಯಣಾಷ್ಟಾಕ್ಷರಾಚ್ಚ ವ್ಯಾಹೃತಿಭಿಸ್ತಥೈವ ಚ ವಿಭೇದೋ ದ್ವಾದಶವರ್ಣಾನಾಂ ಕೇಶವಾದ್ಯಾಶ್ಚ ದೇವತಾಃ. ಏನಂಗಂದರೆ ಈ 8 ಅಕ್ಷರಗಳು, ಅಷ್ಟಾಕ್ಷರದ 8 ಅಕ್ಷರಗಳು ಪ್ಲಸ್ 4 ವ್ಯಾಹೃತಿಗಳು, ಇವನ್ನು ಸೇರಿಸುವುದರಿಂದ ವಾಸುದೇವ ಮಂತ್ರದ ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರದ ಉತ್ಪತ್ತಿ. ಅದಕ್ಕೆ ಕೇಶವಾದಿ 12 ಮೂರ್ತಿಗಳು, ಅದರದ ವರ್ಣದೇವತೆಗಳು.
ಆಮೇಲೆ ನಾರಾಯಣಾಷ್ಟಾಕ್ಷರಾಚ ವ್ಯಾಹೃತಿ ತ್ರಿಗುಣಾತ್ ಪುನಃ ವೇದಮಾತಾತು ಗಾಯತ್ರಿ ದ್ವಿಗುಣಾತ್ ದ್ವಾದಶಾಕ್ಷರಾತ್ ಚತುರ್ವಿಂಶನ್ಮೂರ್ತಯೋಸ್ಯಾಹ ಕಥಿತಾ ವರ್ಣದೇವತಾಃ ತದ್ಭೇದಃ ಪೌರುಷಂ ಸೂಕ್ತಂ ವೇದಾಃ ಪುರುಷಸೂಕ್ತಗಾಃ ಅಂದರು. ಏನಾಗಂದರೆ ನಾರಾಯಣಾಷ್ಟಾಕ್ಷರವನ್ನು ತ್ರಿಗುಣೀಕೃತ ಮಾಡಿದರೆ ಇಂಟು 3 ಗಾಯತ್ರಿ, ವೇದಮಾತಾತು ಗಾಯತ್ರಿ, ಗಾಯತ್ರಿ ಮಂತ್ರ, ಅಥವಾ ವಾಸುದೇವ ದ್ವಾದಶಾಕ್ಷರವನ್ನು ದ್ವಿಗುಣೀಕೃತ ಮಾಡಿದರೆ, ಡಬಲ್ ಮಾಡಿದರೆ ಗಾಯತ್ರಿ ಮಂತ್ರ. ಈ 24 ಅಕ್ಷರಗಳಿಗೆ ಅಂದರೆ ಗಾಯತ್ರಿ ಮಂತ್ರದ ಒಂದೊಂದು ಅಕ್ಷರಗಳಿಗೆ ಮೊದಲೇ ಹೇಳಿದ ಹಾಗೆ ಕೇಶವಾದಿ 24 ಮೂರ್ತಿಗಳು, ದೇವತೆಗಳು. ತದ್ಭೇದಂ ಪೌರುಷಂ ಸೂಕ್ತಂ ವೇದಾಃ ಪುರುಷ ಸೂಕ್ತಗಾಃ. ಒಂದೊಂದು ಪಾದದಿಂದ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಈ ಒಂದೊಂದು ಪಾದದಿಂದ ಪುರುಷ ಸೂಕ್ತದ ಒಂದೊಂದು ವರ್ಗ, ಆ ಒಂದೊಂದು ವರ್ಗದಿಂದ ಒಂದೊಂದು ವೇದ. ಇದು ಸೃಷ್ಟಿಯ ಕ್ರಮ. ವೈದಿಕಾ ಸರ್ವಶಬ್ದಾಶ್ಚ ತಸ್ಮಾತ್ ಸರ್ವಾಭಿದೋ ಹ್ಯಹಂ ಪಂಚಾಶದ್ವರ್ಣಭಿನ್ನಾಶ್ಚ ಸರ್ವಶಬ್ದ ಅತೋಪಿ ಚ. ಇಡೀ ಶಬ್ದ ಪ್ರಪಂಚ ವೇದದಿಂದನೇ ಹುಟ್ಟಿದ್ದು. ಹಾಗಾಗಿ ದೇವರು ಸರ್ವಶಬ್ದವಾಚ್ಯ, ಎಲ್ಲ ಅಕ್ಷರಗಳಿಗೂ ಅವನೇ ದೇವತೆ ಆಗಿದ್ದರಿಂದ, ಅವನೇ ಮೂಲ ಆಗಿರೋದ್ರಿಂದ ಇಡೀ ಪ್ರಪಂಚ ಶಬ್ದ ಪ್ರಪಂಚವನ್ನೆಲ್ಲ ಅವನೇ ವ್ಯಾಪಿಸಿರೋದ್ರಿಂದ ಯಾವ ಅಕ್ಷರವನ್ನು ಹೇಳಿದರೂ ದೇವರನ್ನೇ ಹೇಳಿದಾಗತ್ತೆ. ಹಾಗಾಗಿ ದೇವರು ಸರ್ವಶಬ್ದವಾಚ್ಯ. ಇದಿಷ್ಟು ಕಾನ್ಸೆಪ್ಟ್. ಈಗ ಅದರ ಋಷಿ ಛಂದಸ್ಸು. ಋಷಿರಸ್ಯ ಮನೋ ಸಾಧ್ಯನಾರಾಯಣ ಇತೀರಿತಃ ಛಂದಶ್ಚ ದೈವೀ ಗಾಯತ್ರಿ ಪರಮಾತ್ಮ ಚ ದೇವತಾ ಸಾಧ್ಯನಾರಾಯಣಃ ಪ್ರೋಕ್ತೋ ಮುನಿಶ್ಛಂದ ಉದಾಹೃತಂ ಮಂತ್ರಸ್ಯ ದೈವೀ ಗಾಯತ್ರಿ ದೇವತಾ ವಿಷ್ಣುರವ್ಯಯಃ. ಶಾರದಾ ತಿಲಕ. ಸಾಧ್ಯನಾರಾಯಣ ಅಂದ್ರೇನು? ಉಪಾಸನೆಯಿಂದ ಆ ಅಂತರ್ಯಾಮಿಯಾದ ಆ ಭಗವಂತನನ್ನು ಸಾಕ್ಷಾತ್ಕಾರವನ್ನು ಸಾಧನೆ ಮಾಡಬೇಕು. ಹಾಗಾಗಿ ಅವನು ಸಾಧ್ಯನಾರಾಯಣ, ಅವನೇ ಋಷಿ. ಗಾಯತ್ರಿ ಛಂದಃ, ಪರಮಾತ್ಮ ದೇವತಾ. ಧ್ಯಾನ ಸ್ವರೂಪ ಏನು? ಉದ್ಯದ್ಭಾಸ್ವತ್ ಸಮಾಭಾಸಃ ಚಿದಾನಂದೈಕ ದೇಹವಾನ್ ಚಕ್ರಶಂಖ ಗದಾ ಪದ್ಮಧರೋ ಧ್ಯೇಯೋಹಮೀಶ್ವರಃ ಲಕ್ಷ್ಮೀಧರಾಭ್ಯಾಂ ಆಶ್ಲಿಷ್ಟಃ ಸ್ವಮೂರ್ತಿಗಣಮಧ್ಯಗಃ ಬ್ರಹ್ಮವಾಯುಶಿವಾಹೀಶ ವಿಪೈಃ ಶಕ್ರಾದಿಕೈರಪಿ ಸೇವ್ಯಮಾನೋಧಿಕಂ ಭಕ್ತ್ಯಾ ನಿತ್ಯನಿಶ್ಶೇಷಶಕ್ತಿಮಾನ್ ಮೂರ್ತಯೋಷ್ಟಾವಪಿ ಧ್ಯೇಯಾಶ್ಚಕ್ರಶಂಖಪರಾಭಜೈಃ ಯುಕ್ತಾಃ ಪ್ರದೀಪವರ್ಣಾಶ್ಚ ಸರ್ವಾಭರಣಭೂಷಿತಾಃ ತಾದೃಗ್ರೂಪಾಶ್ಚ 50 ಜ್ಞಾನಮುದ್ರಾಭಯೋದ್ಯತಾಃ. ಉದಯಿಸುವ ಸೂರ್ಯನಂತೆ ಹೊಂಬಣ್ಣದ, ದೇಹ ಹೇಗಿದೆ? ಜ್ಞಾನಾನಂದ ಸ್ವರೂಪವಾದ ದೇಹ. ಕೈಯಲ್ಲಿ ಚಕ್ರಶಂಖ ಗದಾ ಪದ್ಮ, ಆಚೆ ಈಚೆ ಶ್ರೀದೇವಿ ಭೂದೇವಿ, ಮತ್ತು ಸ್ವಮೂರ್ತಿ ಗಣಮಧ್ಯಗಃ, ಮೊದಲೇ ಹೇಳಿದ ವಿಶ್ವತೇಜಸ್ ಪ್ರಾಜ್ಞಾತುರ್ಯ ಈ ರೀತಿ 8 ರೂಪಗಳಿಂದ ಆವೃತನಾದಂತಹ, ಮತ್ತು ಬ್ರಹ್ಮ ವಾಯು ಶಿವ ಅಹೀಶ ಅಂದರೆ ಶೇಷ, ವಿಪೈಹಿ ಶಕ್ರಾದಿಕೈರಪಿ ಗರುಡದೇವರು ಇಂದ್ರಾದಿ ದೇವತೆಗಳು, ಹೀಗೆ ಇಡೀ ಸೃಷ್ಟಿ ಅವನನ್ನು ಸೇವನೆ ಮಾಡ್ತಾ ಇದೆ. ಸೇವ್ಯಮಾನ ಅಧಿಕಂ ಭಕ್ತಿಯ, ಭಕ್ತಿಯಿಂದ. ನಿತ್ಯ ನಿಶೇಷ ಶಕ್ತಿಮಾನ್, ನಿತ್ಯ ಅಳಿವಿಲ್ಲ, ನಾಶ ಇಲ್ಲ, ನಿಶೇಷ ಪರಿಪೂರ್ಣ ಶಕ್ತಿ. ಈ ರೀತಿಯಾದ ಭಗವಂತನನ್ನು ಚಿಂತನೆ ಮಾಡಬೇಕು ಅಂತ ಈ ಧ್ಯಾನ ಹೇಳೋದು. ಮತ್ತು ನ್ಯಾಸ. ಕ್ರುದ್ಧೋಲ್ಕಾಯ ಹೃದಾಖ್ಯಾತಂ ಮಹೋಲ್ಕಾಯ ಶಿರಸ್ಮೃತಂ ವೀರೋಲ್ಕಾಯ ಶಿಖಾ ಪ್ರೋಕ್ತ ದ್ಯೂಲ್ಕಾಯ ಕವಚಂ ಸ್ಮೃತಂ ಸಹಸ್ರೋಲ್ಕಾಯಾಸ್ತ್ರ ಮುಕ್ತಂ ಅಂಗಕ್ಲಪ್ತಿರಿಯಂ ಮತ. ಶಾರದಾ ತಿಲಕದಲ್ಲಿ ಕ್ರುದ್ಧೋಲ್ಕಾಯ ಹೃದಯಾಯ ನಮಃ. ಏನರ್ಥ? ಉಲ್ಕೆ ಅಂದರೆ ಜ್ವಾಲೆ ಅಂತ ಅರ್ಥ. ಕ್ರುದ್ಧ ಅಂದರೆ ಕೋಪ, ಕ್ರುದ್ಧ ಅಂದರೆ ಕೋಪಗೊಂಡವನು ಅಂತ. ತಾಮಸರ ಮೇಲೆ ಕೋಪಗೊಂಡು ಜ್ವಲನೆ ರೂಪದಲ್ಲಿ ನನ್ನ ಹೃದಯದಲ್ಲಿದ್ದು ಹೃದಯ ನಾಮಕನಾದ ಭಗವಂತನಿಗೆ ಈ ದೇಹವನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ ಅಂತ. ಕ್ರುದ್ಧೋಲ್ಕಾಯ ಹೃದಯಾಯ ನಮಃ. ಮಹೋಲ್ಕಾಯ ಶಿರಸೇ ಸ್ವಾಹ. ನನ್ನ ಶಿರಸ್ಸಿನಲ್ಲಿದ್ದು, ಶಿರಸ್ಥಾನದಲ್ಲಿದ್ದು ಶಿರಃಪದವಾಚ್ಯನಾದ ಇಡೀ ಸೃಷ್ಟಿಯನ್ನು ಬೆಳಗುವಂತಹ ಜ್ಯೋತಿರ್ಮಯ ರೂಪಿಯಾದ ಭಗವಂತನಿಗೆ ಈ ದೇಹವನ್ನು ಸಮರ್ಪಣೆ. ವೀರೋಲ್ಕಾಯ ಶಿಖಾಯೈ ವಷಟ್. ಯಾಗದ ಅಗ್ನಿಯಂತೆ ಎಲ್ಲ ಪಾಪಗಳನ್ನು ಸುಟ್ಟು ಬಿಡುವ ಆ ಭಗವಂತ ಶಿಖಾನಾಮಕನಾಗಿ ನನ್ನ ಶಿಖೆಯಲ್ಲಿದ್ದು ನನ್ನ ಪಾಪಗಳನ್ನೆಲ್ಲ ಸುಟ್ಟು ಬಿಡಲಿ. ಹಾಗಾಗಿ ಅವನಿಗೆ ಈ ದೇಹ ಅರ್ಪಣೆ. ವೀರೋಲ್ಕಾಯ ಶಿಖಾಯೈ ವಷಟ್. ದ್ಯೂಲ್ಕಾಯ ಕವಚಾಜ ಹುಂ. ದ್ಯುಲೋಕದಲ್ಲೂ ಕೂಡ, ಗಗನ ಸ್ವರ್ಗದಲ್ಲೂ ಕೂಡ ಶತ್ರುಗಳನ್ನು ಸಂಹಾರ ಮಾಡಿ ಎಲ್ಲ ದೇವತೆಗಳಿಗೂ ಕವಚದಂತಿರುವಂತಹ ಆ ಭಗವಂತ ಈ ನನ್ನ ಕವಚ ಮುದ್ರೆಯಲ್ಲಿ ಸನ್ನಿಹಿತನಾಗಿ ಕೇವಲ ಹುಂಕಾರದಿಂದಲೇ ನನ್ನ ಅರಿಷಡ್ವರ್ಗಗಳನ್ನು ನಿಗ್ರಹ ಮಾಡಲಿ. ದ್ಯೂಲ್ಕಾಯ ಕವಚಾಯ ಹುಂ.
ಸಹಸ್ರೋಲ್ಕಾಯ ಅಸ್ತ್ರಾಯ ಫಟ್. ಮೇಲೆ ಕೆಳಗೆ ಆಚೆ ಈಚೆ ಎಲ್ಲ ಕಡೆ ಜ್ವಾಲಾಮುಖನಾಗಿ, ಅನಂತ ಜ್ವಾಲಾಮಯನಾಗಿ, ಸರ್ವಪ್ರಹರಣಾಯುಧ, ಬೇರೆ ಬೇರೆ ಆಯುಧಗಳಿಂದ ಶತ್ರುಗಳನ್ನು ಸಂಹಾರ ಮಾಡುವಂತಹ ಅಸ್ತ್ರನಾಮಕನಾದ ಭಗವಂತನಿಗೆ ಈ ಶರೀರವನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ. ಈ ನ್ಯಾಸಗಳನ್ನು ಮಾಡುವಾಗ ಈ ಅರ್ಥ ಚಿಂತನೆ ಇದ್ದರೆ ನ್ಯಾಸ ಚೆನ್ನಾಗಾಗತ್ತೆ. ಸದಾಚಾರ ಸ್ಮೃತಿಯಲ್ಲಿ ಹೇಳಿದಾಗೆ ಗಾಯತ್ರಿಯ ತ್ರಿಗುಣಂ ವಿಷ್ಣುಂ ಧ್ಯಾಯನ್ ಅಷ್ಟಾಕ್ಷರಂ ಜಪೇತ್. ಗಾಯತ್ರಿ ಜಪದ 3 ಪಟ್ಟು ಅಷ್ಟಾಕ್ಷರಿ ಜಪವನ್ನು ಮಾಡಬೇಕು. ಜಪದ ಸಂಖ್ಯೆ ಬಗ್ಗೆ ಏನು ಹೇಳ್ತಾರೆ? ಸಹಸ್ರ ಪರಮಾಂ ದೇವೀಂ ಶತಮಧ್ಯಾಂ ದಶಾವರಾಂ ಆಸೂರ್ಯ ದರ್ಶನಾತ್ತಿಷ್ಠೇತ್ ತತಸ್ತೂಪ ವಿಷೇತ್ತುವ ಪೂರ್ವಂ ಸಂಧ್ಯಾಂ ಸನಕ್ಷತ್ರಾಂ ಉತ್ತರಾಂ ಸದಿವಾಕರಾಂ ಉತ್ತರಾಂ ಉಪವಿಶ್ಯೈವ ವಾಗ್ಯತಃ ಸರ್ವತಾ ಜಪೇತ್. ಗಾಯತ್ರಿ ಮಂತ್ರಕ್ಕೆ ಲಿಮಿಟ್ ಇದೆ. 1000 ಪರಮ, ಮಧ್ಯಮ 100, ಕನಿಷ್ಠ 10. ಆ ಸೂರ್ಯ ದರ್ಶನ ತಿಷ್ಠೇತ್ ಅಂತ ಹೇಳಿದ್ರಿಂದ ಸೂರ್ಯೋದಯ ಆಗೋವರೆಗೆ ನಿತ್ಯ ಜಪ ಮಾಡೋದು ಕಂಪಲ್ಸರಿ. ತತಸ್ತೂಪ ವಿಷಯತ್ವ ಅಂತ ಹೇಳಿದ್ರಿಂದ ಆಮೇಲೆ ಆಪ್ಷನಲ್ ಕೂರಬಹುದು. ಪೂರ್ವಾಂ ಸಂಧ್ಯಾಂ ಸನಕ್ಷತ್ರ ಉತ್ತರಾಂ ಸ ದಿವಾಕರಾಂ ಉತ್ತರಾಂ ಉಪವಿಶ್ಯೈವ ವಾಗ್ಯತ ಸರ್ವತಾ ಜಪೇತ್. ಸಂಧ್ಯಾಂದನೆ ಶುರು ಮಾಡುವಾಗ ಸ ನಕ್ಷತ್ರ, ನಕ್ಷತ್ರಗಳು ಇರಬೇಕು. ಉತ್ತರಾಂ ಸ ದಿವಾಕರಾಂ, ಮುಗಿಯೋ ಹೊತ್ತಿಗೆ ಸ ದಿವಾಕರ ಸೂರ್ಯ ಬಂದಿರಬೇಕು. ಉತ್ತರಾಂ ಉಪವಿಶ್ಯೈವ ವಾಗ್ಯತ ಸರ್ವತಾ ಜಪೇತ್. ಅದಾದಮೇಲೆ ಉಪವಿಶ್ಯೈವ ಕೂತ್ಕೊಂಡೆ ಸರ್ವತಾ ಜಪೇತ್, ಜಪಗಳನ್ನು ಮಾಡಬೇಕು.